ನಾನು ಟೈಮೇ ಬೇಸಿದ್ದಂಗಿಲ್ಲ, ಇವತ್ತು ಎಲ್ಲರೂ ಮೇಲೆ ಆಗಿರ್ತಾರೆ ಬಂದು. ದೇವ ತಮ್ಮನ ದೇವ
ಮಾಂಡವ
ದೇವ.
ಗಳಿಸುವ ತಳ ತಳಸುವ ಕಾರ ತಳಕ್ಕೆಂದು ಕಾರು ಮಿಂಚಿನಿಂದ ಕಾರ್ ಕತ್ತಲು ತಂಗಾಳಿಸುವ ಕಡುರಮ್ಯ ತರಮಾದ ಈಕೋ ಈ ಹೊತ್ತ ವಿಧವು ಉಪಟಳಕ್ಕೆ ಬಂದಿದ್ದ ಬಲಾಢ್ಯ ಹೃದಯ ಝಟ್ ಗೆಲ್ಲೆಂದು ಚಮಿಕಿಸಿ ಅಲ್ಲೋಲ ಕಲ್ಲೋಲ ಆ ಥಯ್ಯ ಮನುಷ್ಯ ಅಸಮಕಾರನಾಗುವುದಲ್ಲವೇ? ಎನ್ನ ಸಮ್ಮುಖದೋಳು ನಿಂತು ಮಾತನಾಡುತ್ತವ
ಆ.
ನೀನುದಾರ ಸರಿಯಿಂದ ಕೆಳಚ್ಚರ.
ಓ ದೇವ, ನಾವು ದಾರಂದರೆ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಸುಡಗಾಡಿಗೆ ಭೇದವಿಲ್ಲ, ಗುಡ್ಡಕ್ಕೆ ನೆರಳಿಲ್ಲ, ಆಕಾಶಕ್ಕೆ ಕಂಬವಿಲ್ಲ, ದೀಪಕ್ಕೆ ಕುಲವಿಲ್ಲ, ಕೋಳಿಗೆ ಮಳೆ ಇಲ್ಲ, ಕಾಳಿಗೆ ಕಡಿಯಿಲ್ಲ, ಹಟ್ಟುಗಳಿಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಮಕ್ಕಳು ಸಾರಥಿ ಅನ್ನುತ್ತಾರೆ ದೇವ.
ಹಾ ಹಾ
ಹೇಳಬೇಕು ತಮ್ಮ ನಮ್ಮಂಕಿತವ.
ಬಲ್ಲಿರೇ ಎಲ್ಲ ಈ ಸಾರಥಿ, ನಿನ್ನ ಕಾರ್ಯ ಚಾತುರ್ಯ ಗಾಂಭೀರ್ಯತನವನ್ನು ನೋಡಿ ಮೆಚ್ಚಿದೆ ಮೆಚ್ಚಿದೆ.
ಹೋಗುದಿ. ಹೌದು ದೇವ.
ಇಡೀ ಇಡೀ ವಜ್ರತರವಾದ ಪಂಚಾಸ್ತ್ರ ಬಂಗಾರದ ಕಡಗವನ್ನು ಕೊಡುವೆ, ನಿನ್ನ ಕಂಕಣಗಳಿಗೆ ಹಾಕಿಕೋ.
ಆಗಲಿ ದೇವ.
ಸಂದೇಹ ಮಾಡಬೇಡ ಎಲ್ಲ ಸಾರಥಿ, ಎಲ್ಲ ಸಾರಥಿ.
ಹೋಗುದಿ. ದೇವ.
ಭಯಭಕ್ತಿಗೆ ಮೆಚ್ಚಿದೆ ಮೆಚ್ಚಿದೆ.
ಆ.
ಈ ಮುತ್ತಿನ ಕಂಠಾಭರಣಂ ಕೊಡುವೆ, ನಿನ್ನ ಕೊರಳಿಗೆ ಹಾಕಿಕೋ.
ಆಗಲಿ ದೇವ.
ಇದು ನಿನಗೆ ಒಪ್ಪಿಗೆ ಇಲ್ಲವೇ ಎಲ್ಲ ಸಾರಥಿ?
ದೇವ.
ಎನ್ನ ಹೆಸರು ಪಸರಿಸುವೆ, ಚಿತ್ತ ಬಿಟ್ಟು ಸುದಿಗಟ್ಟು ಕರ್ಣವನಾಗಿ ಲಾಲಿಸು.
ಆಗಲಿ ದೇವ.
ಕರ್ಣವನಾಗಿ ಲಾಲಿಸು ಎಲ್ಲ ಸಾರಥಿ.
ಆಗಲಿ ದೇವ. ಹೋಗುದಿ.
ನಾವು ದಾರಂದರೆ ಇತ್ತಲಿ ಪ್ರಶಸ್ತಲಿ ಹೊತ್ತು ವಿಸ್ತರಣ ವಿಚಿತ್ರತರ ಚಿತ್ರಗಳಿಂದ ನಿಮಿತ್ತವಾದ ಆ ದೈವ ಧರ್ಮಗ್ರಹಗಳಿಂದ ಸಾಲುಗೊಳಿಸಿ ಕನಕರವರತ್ನ ಖಚಿತವಾದ ವಜ್ರಸ್ತಂಭ ತುಂಬಿದವಾದ ಅಂಬರಂ ಭೇದಿಸುವ ಸಾಲುಗೊಳಿಸಿ ಸಾಲು ಮಂಟಪಾಗ್ರಹದೋಳ್ ಭಾವ ಪ್ರಕಾಶವಂತನಾಗಿ ಕನಕ ಕಂಬಗಳಿಂದ ಶೋಭಿಸುವ ದ್ವಾರಕವತಿಗೆ ನೇಕೇತನ ರಾಜಧಾನಿ ಎನಿಸಿ ಕೃಷ್ಣನಾರಿ ದಿವ್ಯದ್ವಾಳ್ ಪುಣ್ಯ ಚಂದ್ರನಂತೆ ಪರಿಶೋಭಿಸುವ ದ್ವಾರಕಾಪುರಕ್ಕೆ ದಕ್ಷ ಜನಶ್ರೇಷ್ಠ
ತಾವುದ ದೇವ. ಆ. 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 ಆ.
ಬಲರಾಮ ಚಕ್ರವರ್ತಿ ಎಂದು ಎತ್ತಿದ ಕೈ ಇಳಿಸದಂಗೆ ದಟ್ಟಡಲ್ಲ ಎಂದು ಒಡೆಯಂತನಾದ ಸಾರಥಿ.
ಶಬಾಷ್! ಆಲಮ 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 ತಾವು ಬಲರಾಮ ಚಕ್ರವರ್ತಿ ಆದರಿಂದ ಶೃಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣಾರ್ಥವನ್ನು ದೇವ ದೇವಕೋಟಿ ಪ್ರಭಾವ.
ಬಳಿ ಬಳಿ ಈ ಸಾರಥಿಯೇ, ಈ ಸಭಾಂತರಕ್ಕೆ ಬಂದ ಕಾರಣವೇನೆಂದರೆ ಸಿಂಗಾರದ ತಂಗಾಳಿ ಮಂಟಪಕ್ಕೆ ವಿಜಯಂ ಗೈದ ಅಭಿಪ್ರಾಯವೇನೆಂದರೆ
ಹೌದಿ. ಅದೇನು ದೇವ? ಆ ಆ
ಈ ರಾಜ್ಯ ಕಾರ್ಯ ನಿಮಿತ್ತ ಮರಣವಾಯಿತು.
ಆ
ಗಂಡಿಯ ಸಾರಥಿ ತಿಳಿಸಿರುವ ಸಂಗತಿ.
ಒಳ್ಳೆಯ ಮಗುಗೆ ಈ ಪೀಠ ಜಾಗೃತಿ.